ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೆ ಆತ್ಮೀಯವಾದ ಸ್ವಾಗತ. ಕಾಂಗ್ರೆಸ್ ಪಕ್ಷ ನಿಚ್ಚಳ ಬಹುಮತ ಪಡೆದುಕೊಂಡು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾರಾಗಬೇಕು ಅಂತಕ್ಕಂಥ ಗೊಂದಲದಲ್ಲಿದ್ದಾಗ ಕೊನೆಗೆ ಈ ಮುಖ್ಯಮಂತ್ರಿ ಗಾದಿಗಾಗಿ ಎಲ್ಲ ನಾಯಕರುಗಳು ದಿಲ್ಲಿ ಶಿಫ್ಟ್ ಆದರು. ಆಮೇಲೆ ಅಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಬಲವಾದ ಹಠವನ್ನ ಹಿಡಿದ್ರು. DK Shivakumar ಅವರು KPCC chairman ಇದ್ದೀನಿ, ನಾನು ನಿಚ್ಚಳ ಬಹುಮತ ತರಲಿಕ್ಕೆ, ಕಾಂಗ್ರೆಸ್ ಅಧಿಕಾರ ಬರಲಿಕ್ಕೆ ನಾನೇ ಕಾರಣೀಭೂತ, ನನ್ನ ಮುಖ್ಯಮಂತ್ರಿ ಮಾಡ್ರಿ ಅಂತೇಳಿ ದೆಹಲಿಯಲ್ಲಿ ಅವರು ಕೂತರು. ಆಗ ವಾರಗಟ್ಟಲೆ ನಡೀತದು. ಹೀಗಾಗಿ ಗೊಂದಲ ನಿವಾರಣೆ ಆದಾಗ ಕೊನೆಗೆ DK Shivakumar ಅವರೇ ಹೇಳಿದರು, ಏನು AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಅವರು ಆಲ್ರೆಡಿ ಒಂದು ಸಲ ಮುಖ್ಯಮಂತ್ರಿ ಆಗಿದ್ದಾರೆ, ನಾನು ಬೇಡ ಸರ್, ನೀವೇ ಮುಖ್ಯಮಂತ್ರಿ ಆಗಿರಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳಿದ್ರಾಗ. ಅದಕ್ಕಿಂತ ಪೂರ್ವದಲ್ಲಿ DK Shivakumar ಅವರು ಮಾತನಾಡ್ತಾ ಕೋಲಾರದ ಒಂದು ಚುನಾವಣಾ ಪ್ರಚಾರಿಯಲ್ಲಿ, ಸರ್ ತಾವು ಅನೇಕ ಬಾರಿ ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾಗಿದ್ದೀರಿ, ಈ ಬಾರಿ ಮುಖ್ಯಮಂತ್ರಿ ಆಗಬೇಕು ಮತ್ತು ಒಂದು ಸಾಮಾಜಿಕ ನ್ಯಾಯವನ್ನು ಎತ್ತಿಡಬೇಕು ಅಂತಕ್ಕಂಥ ಮಾತು ಹೇಳಿದರು. ಕೊನೆಗೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ 2.5 ವರ್ಷ 2.5 ವರ್ಷ ಅಂತಕ್ಕಂಥದ್ದು ಒಂದು ಒಪ್ಪಂದ ಆಗಿದೆ ಅಂತೇಳಿ ಕಾಂಗ್ರೆಸ್ನಲ್ಲಿ ಸುದ್ದಿ, ಆ ಪಕ್ಷಕ್ಕೆ ಬಿಟ್ಟು ವಿಚಾರ. ಈಗ ಕೆಲವೊಬ್ಬರು ನವೆಂಬರ್ನಲ್ಲಿ ಕ್ರಾಂತಿ ಆಗ್ತದೆ ಅಂತೇಳಿ ಸುದ್ದಿಯನ್ನು ಎಬ್ಬಿಸಿದರು. ಅವ್ರನ್ನು ಸಂಪುಟ ಸಭೆಯಿಂದ ಕೈ ಬಿಟ್ಟದ್ದು ತಮಗೆ ಗೊತ್ತಿದೆ. ಈಗ ಮತ್ತೆ ಆ ವಿಚಾರ ಮುನ್ನೆಲೆಗೆ ಬಂದಿದೆ. ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಒಂದು DK Shivakumar ಅವ್ರ ಬಣ, ಇಲ್ಲ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕಂತೇಳಿ ಸಿದ್ದರಾಮಯ್ಯ ಅವರ ಬಣ ಮುನ್ನೆಲೆಗೆ ಬಂದು ದೆಹಲಿಯಲ್ಲಿ ಕೂತಿದೆ. ತಮ್ಗೆ ಗೊತ್ತಿರೋ ವಿಚಾರ. ಈ ಹಿಂದೆ ರಾಜ್ಯದಲ್ಲಿ ಎಲ್ಲಾ ದಲಿತ ಸಂಘಟನೆಗಳು ಸೇರಿ ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಕೂಗೆದ್ದು ತಮ್ಗೆ ಗೊತ್ತಿದೆ. ಅದು ಏನು ದಿವಂಗತ K Shivaram ಅವರು ನಿವೃತ್ತ IAS officer ಇದ್ದರು. ಅವ್ರ ನೇತೃತ್ವದಲ್ಲಿ ಡಾಕ್ಟರ್ M Venkataswamy, Mohan Raju, ಆಮೇಲೆ ಬೇರೆ ಬೇರೆ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಸೇರಿ ರಾಜ್ಯದಾದ್ಯಂತ ಸುತ್ತಾಡಿದ್ರು. ಆಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಲ್ಲ. ಆ ಒಂದು ಹೋರಾಟದ ಪ್ರತಿಫಲವಾಗಿ ಬಿಜೆಪಿ ಸರ್ಕಾರ ಬಂದಾಗ ಉಪಮುಖ್ಯಮಂತ್ರಿ ಸ್ಥಾನ ಸಿಕ್ತು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕೆಪಿಸಿಸಿ ಚೇರ್ಮನ್ ಆದಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ. ಎಸ್.ಎಂ. ಕೃಷ್ಣ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟರು. ಅದಾದ ನಂತರ ಮತ್ತೆ ಮತ್ತೆ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ, ಯಾವುದೇ ಇಲ್ಲ. ಹೀಗಾಗಿ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಬಂದಿರತಕ್ಕಂತ ಕಾಂಗ್ರೆಸ್ ಪಕ್ಷ ಚುನಾವಣೆ ಬಂದಾಗ ದಲಿತರ ಅಲ್ಪಸಂಖ್ಯಾತರ ಮತಗಳನ್ನು ಪಡೆದಂತ ಕಾಂಗ್ರೆಸ್ ಪಕ್ಷ ದಲಿತರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಒಂದು ಕೂಗು ನಮ್ದಿದೆ. ಹಾಗಂತ ನಾವು ಅಹಿಂದ ವರ್ಗದ ವಿರೋಧಿಗಳಲ್ಲ. ನಾವು ಕೇಳ್ತಾ ಇರೋದು ದಲಿತರಿಗೆ ಒಬ್ಬರಿಗೆ ಮುಖ್ಯಮಂತ್ರಿ ಮಾಡ್ರಿ ಅಂತಕ್ಕಂಥದ್ದು. ಹೀಗಾಗಿ ದಲಿತರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹಿರಿಯರಿದ್ದಾರೆ, ಮಾನ್ಯ KH ಮುನಿಯಪ್ಪನವರು ಹಿರಿಯರಿದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಿರಿಯರಿದ್ದಾರೆ, ಡಾಕ್ಟರ್ ಮಹದೇವಪ್ಪನವರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಯಾರನ್ನಾರ ಒಬ್ಬರು ನೀವು ಪಕ್ಷದ ಒಂದು ತೀರ್ಮಾನದ ಪ್ರಕಾರ ಮುಖ್ಯಮಂತ್ರಿ ಮಾಡ್ರಿ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿದೆ. ಈಗಾಗಲೇ ತಾವು ನೋಡ್ತಾ ಇದ್ದೀರಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಸುಶೀಲ್ ಕುಮಾರ್ ಶಿಂದೆ ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ಆಂಧ್ರದಲ್ಲಿ ಸಂಜೀವಯ್ಯ ಅಂತಕ್ಕಂಥವ್ರು ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ತಮ್ಮದೇ ಪಕ್ಷದ ಬಲದಿಂದ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಅದೇ ರೀತಿಯಾಗಿ ಬಿಹಾರದಲ್ಲಿ ಮಾಂಝಿ ಅಂತಕ್ಕಂಥವ್ರು ಮುಖ್ಯಮಂತ್ರಿ ಆಗಿದ್ದರು. ಕರ್ನಾಟಕದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಯಾಕಾಗ್ಲಿಲ್ಲ ಅಂತಕ್ಕಂಥದ್ದು ನಮ್ಮ ಯಕ್ಷ ಪ್ರಶ್ನೆ ಆಗಿದೆ. ಹೀಗಾಗಿ ನಮ್ಮ ರಾಜ್ಯದ ನಾಯಕರು ಎಲ್ಲಾ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಜನಜಾಗೃತಿ ಮೂಡಿಸ್ತಾ ಇದ್ದಾರೆ. ಈಗ ಕೆಲವು ಕಡೆ ತಾವು ಕೇಳ್ತಾ ಇದ್ದೀರಿ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತೇಳಿ. ಈಗ ನವೆಂಬರ್ ಕ್ರಾಂತಿ ಅಲ್ಲ, ನಾವು ದಲಿತ ಕ್ರಾಂತಿಯನ್ನ ಮಾಡ್ತೀವಿ. ನಾವು ದಲಿತ ಮುಖ್ಯಮಂತ್ರಿ ಮಾಡಲಿಲ್ಲ ಅಂತಂತಂದ್ರೆ ಲಕ್ಷಾಂತರ ಜನರು ರೊಚ್ಚಿಗೆದ್ದು ಪ್ರತಿಭಟನೆಗಿಳಿದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ತಾವು ಹಿಂದೆ ನೋಡಿದಿರಿ, ದೇವೇಗೌಡರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ರಾಮಕೃಷ್ಣ ಅವರ ಹೆಗಡೆ ಅವರನ್ನ ಕೆಳಗಿಳಿಸಿದ್ದು ತಮಗ್ ಗೊತ್ತಿದೆ. ವಿಧಾನಸೌಧ ಮುತ್ತಿಗೆ ಹಾಕಿದ್ದಾರೆ, ರಾಜಕೀಯ ಮಾಡಿದ್ದಾರೆ, ರಾಜಕೀಯ ಷಡ್ಯಂತ್ರಗಳು ನಡೆದಿವೆ. ಎಲ್ಲ ಹೋರಾಟದ ಪ್ರತಿಫಲವಾಗಿ ದೇವೇಗೌಡರು ಮುಖ್ಯಮಂತ್ರಿ ಆದರು. ಮತ್ತೆ ಅವರಿಗೆ ಒಳ್ಳೆ ಭವಿಷ್ಯ ಸಿಕ್ತು ಮತ್ತು ಈ ದೇಶದ ಪ್ರಧಾನಮಂತ್ರಿ ಕೂಡ ಆದರು.
ಈ ಒಂದು ಮುಖ್ಯಮಂತ್ರಿ ಸ್ಥಾನದಿಂದ ವಂಚನೆ ಮಾಡ್ತಕ್ಕಂಥ ಈ ಕಾಂಗ್ರೆಸ್ನ ಬದ್ಧತೆ ಏನಿದೆಯಲ್ಲ, ಅದನ್ನ ನಾವು ಏನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಬಿಹಾರದಲ್ಲಿ ಏನಾಗಿದೆ ಪರಿಸ್ಥಿತಿ, ಆ ಪರಿಸ್ಥಿತಿ ಎದುರಿಸಬೇಕಾಗ್ತದೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅಲ್ಲ, ಇವರು ಆಸ್ಪರೆಂಟ್ ಯಾರು ಮುಖ್ಯಮಂತ್ರಿ ಆಸ್ಪರೆಂಟ್ DK Shivakumar. ನನಗ್ ಬೇಡ ಅಂದ್ರೆ ನೀವ್ ಆಗ್ರಿ ಅಂತಂದ್ರು. ಹೈಕಮಾಂಡ್ ಯಾರು ಹೇಳಿದೆ? ಹೈಕಮಾಂಡ್ ಯಾಕೆ ಕೇಳ್ತಾ ಇಲ್ಲ? ಚೀಟಿಗಳು ಬರ್ದ ಸಿಸ್ಟಮು, ಆಮೇಲೆ ಕೈ ಎತ್ತಿ ಇಲ್ಲ ಸರ್, ನಾನು ಒಂದ್ ನಿಮಿಷ, ಚೀಟಿ ಬರ್ತದೆ ಇಂಥವ್ರೆ ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ಆಮೇಲೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಕೈ ಎತ್ತ ಸಿಸ್ಟಮ್ ಹಿಂಗೇನಾರ ಇತ್ತ ಕಾಂಗ್ರೆಸ್ನಲ್ಲಿ? ಮೊದಲ ಇರ್ಲಿಲ್ಲ. ಯಾಕೆ ಈಗ ತಂದಿದ್ದಾರೆ ಅದು? ಈಗ ಯಾಕೆ ಅದು ಪದ್ಧತಿ ತಂದಿದ್ದಾರೆ? ಆ ಸಮಯದಲ್ಲಿ ದಲಿತ ಸಿಎಂ ಧ್ವನಿ ತೀವ್ರಗತಿಯಲ್ಲಿತ್ತು. ಸಿಎಂ ಆಗ್ತಾರಂತ ಉದ್ದೇಶದಿಂದ ಅವರಿಗೆ ಸೋಲಿಸಿದ್ದು ಇದು ಶತಸಿದ್ಧ, ನಾನು ಎಲ್ಲಾದ್ರೂ ಹೇಳ್ತಾ ಇದ್ದೀನಿ. ಆದರೂ ಬೇರೆ ಬೇರೆ ರಾಜ್ಯಗಳಲ್ಲಿ ಏನೂ MLA ಆಗ್ಲಾರ್ದೇನೆ, ಏನೂ MLC ಆಗ್ಲಾರ್ದೆ ಮುಖ್ಯಮಂತ್ರಿ ಮಾಡಿದ ಉದಾಹರಣೆಗಳಿದ್ದಾವೆ. ಇವ್ರನ್ನ ಯಾಕೆ ಮಾಡಬಾರ್ದಾಗಿತ್ತು? ಮಾಡ್ಬೋದಾಗಿತ್ತಲ್ಲ. ಡಾಕ್ಟರ್ ಪರಮೇಶ್ವರ್ ಮುಖ್ಯಮಂತ್ರಿ ಮಾಡ್ಬೋದಾಗಿತ್ತು, ಮಾಡ್ಲಿಲ್ಲ. ಮೂಲೆ ಮೂಲೆ ಕುಂದಿರ್ಸ್ಬಿಟ್ರು. ಅಂದ್ರೆ ಓಟ್ ತಗೊಳ್ಳೋದು, ದಲಿತರನ್ನು ಮೂಲೆ ಗುಂಪು ಮಾಡೋದು,
ಯಾರು ಬಂದು ಪಾಠ ಕಲಿಸೋರು ಪರಮೇಶ್ವರನ್ ಗೆಲ್ಸಕ್ಕಾಗಲಿಲ್ಲ.
ಅದು ಒಂದು ಷಡ್ಯಂತ್ರ. ಅದು
ನೀವೇ ಬಲಿಯಾಗಿರೋದು.
ಇಲ್ಲ ಷಡ್ಯಂತ್ರ ಬಲಿಯಾಗಿದ್ದೀವಿ. ಅದು ಒಂದು ಷಡ್ಯಂತ್ರ. ಮುಖ್ಯಮಂತ್ರಿ ಆಸ್ಪರೆಂಟ್ ಇದ್ದಾರೆ, ಅವ್ರು ಮುಂದೆ ಗೆದ್ರೆ ಅಂತ ಅನ್ನೋ ಉದ್ದೇಶದಿಂದ, ದುರುದ್ದೇಶದಿಂದನೇ ಅವ್ರನ್ನ ಸೋಲಿಸಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಮೀಸಲು ಕ್ಷೇತ್ರದ ಎಲ್ಲಾ ಶಾಸಕರಿಗೆ ನಾವು ಒತ್ತಾಯ ಮಾಡಿದೀವಿ. ಆ ಎಲ್ಲಾ ಶಾಸಕರು ಒಂದು ಕಡೆ ಸೇರಿ ದಲಿತ ಸಮಾವೇಶ ಮಾಡ್ತೀವಿ ಅಂತಂದ್ರೆ ಬ್ರೇಕ್ ಆಗ್ತಾ ಇದ್ದಾರೆ. ಮೇನ್ ಉದ್ದೇಶನೇ ಅದೇ ಇದೆ, ಸಿಎಂ ಮಾಡೋ ಸಲುವಾಗಿ. ಎಲ್ಲ ನರೇಂದ್ರ ಸ್ವಾಮಿ ಅವರು, ನರೇಂದ್ರ ಸ್ವಾಮಿ ಅವರು, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವರು, ಆಮೇಲೆ ಈ ಮಹಾದೇವಪ್ಪನವರು, ಎಲ್ಲ KH ಮುನಿಯಪ್ಪನವರು ಎಲ್ಲರೂ ಕೂಡಿ ದಲಿತ ಸಮಾವೇಶ ಮಾಡೋದು ಉದ್ದೇಶ ದಲಿತ ಸಿಎಂ ಮಾಡ್ಬೇಕನ್ನೋದು. ಅದಕ್ಕೆಲ್ಲ ಪದೇ ಪದೇ ಬ್ರೇಕ್ ಆಗ್ತಾ ಇದಾರೆ. ಇಲ್ಲ, ತಾವು ನೋಡ್ತಾ ಇದ್ದೀರಲ್ಲ, ಇಲ್ಲ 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 ತಾವು ನೋಡ್ತಾ ಇದ್ದೀರಿ. ಇವತ್ತಿನ ಸಂದರ್ಭದಲ್ಲಿ DK Shivakumar ಒಂದು ಟೀಮ್ ಹೋಗಿದೆ, ಆಮೇಲೆ ಸಿದ್ದರಾಮಯ್ಯ ಒಂದು ಟೀಮ್ ಹೋಗಿದೆ. ಅಲ್ಲ, ಎಲ್ಲದಕ್ಕೂ ಹೈಕಮಾಂಡ್ ಅಂತೇಳಿ ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ಅವ್ರ ನಿರ್ಧಾರ ತಗೋಬೇಕಲ್ಲ, ಯಾರು ಸಹಿ ತಗೋಬೇಕಾ, ಎಲ್ಲ MLAಗಳು ಸಹಿ ತಗೋಬೇಕಾ, ಏನ್ ಮಾಡ್ಬೇಕಾ?